ಹಾಯ್, ಹಲೋ, ನಮಸ್ತೆ ಸಮಸ್ತ ಕನ್ನಡ ಜನತೆಗೆ Abhinava vedha upanishat ಚಾನಲ್ಗೆ ಸ್ವಾಗತ. ಹೆಚ್ಚು ಸಾಫ್ಟ್ ಡ್ರಿಂಕ್ಸ್ ಕುಡಿಯುತ್ತೀರಾ? ಹಾಗಾದರೆ ಅದರ ಅಡ್ಡ ಪರಿಣಾಮಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ತಂಪು ಪಾನೀಯಗಳು, ಸೋಡಾಗಳನ್ನು ಸಾಮಾನ್ಯವಾಗಿ ಕ್ಯಾಲೋರಿ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಅವುಗಳು ದೇಹಕ್ಕೆ ಯಾವುದೇ ರೀತಿಯ ಪ್ರಯೋಜನವನ್ನು ನೀಡುವುದಿಲ್ಲ. ಇವುಗಳ ದೇಹಕ್ಕೆ ಪ್ರಯೋಜನಗಳನ್ನು ನೀಡುವ ಬದಲು ಹಲವಾರು ರೀತಿಯಲ್ಲಿ ಹಾನಿಯನ್ನು ಉಂಟು ಮಾಡುತ್ತವೆ. ತಂಪು ಪಾನೀಯಗಳ ಸೇವನೆ ಯಾರಿಗೆ ಇಷ್ಟವಿಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ಎಲ್ಲ ವಯೋಮಾನದ ಜನರು ಇಷ್ಟಪಡುತ್ತಾರೆ. ಇದು ನಿಮ್ಮ ದೇಹದ ತೂಕ ಹೆಚ್ಚಾಗುವುದರಿಂದ ಹಿಡಿದು ನಿಮ್ಮನ್ನು ಮಧುಮೇಹದ ಅಪಾಯಕ್ಕೆ ಕೊಂಡೊಯ್ಯುತ್ತದೆ. ಕೆಲವು ಅಡ್ಡ ಪರಿಣಾಮಗಳು ಉಂಟು ಮಾಡುತ್ತದೆ. ಆದರೆ ಈ ರೀತಿಯ ಪಾನೀಯಗಳು ಈ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ ಎಂದು ನಿಮಗೆ ಗೊತ್ತಾ? ವಿಷಯ ಕೆಲವರಿಗೆ ತಿಳಿದೇ ಇಲ್ಲ. ಆದ್ದರಿಂದ ಇವುಗಳ ಸೇವನೆಯಿಂದ ಉಂಟಾಗುವ ಆರೋಗ್ಯದ ಅಡ್ಡ ಪರಿಣಾಮಗಳನ್ನು ಇಂದಿನ ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ತಂಪು ಪಾನೀಯಗಳು ನಿಮ್ಮ ದೇಹದ ತೂಕವನ್ನು ಹೆಚ್ಚಿಸಲು ಕಾರಣವಾಗುತ್ತದೆ. ತಂಪು ಪಾನೀಯಗಳು ಮತ್ತು ಸೋಡಾಗಳು ಸಕ್ಕರೆಯಿಂದ ತುಂಬಿಕೊಂಡಿರುತ್ತವೆ. ಈ ರೀತಿಯ ಪಾನೀಯಗಳನ್ನು ಹೆಚ್ಚಾಗಿ ಸೇವಿಸುವುದರಿಂದ ನೀವು ಸೇವಿಸುವ ಸಕ್ಕರೆಯ ಪ್ರಮಾಣ ಹೆಚ್ಚಾಗುತ್ತದೆ ಹಾಗೂ ನಿಮ್ಮ ದೇಹದ ತೂಕ ಹೆಚ್ಚಾಗಲು ಪ್ರಮುಖ ಕಾರಣವಾಗುತ್ತದೆ ಎಂದು ಹೇಳಬಹುದು. ತಂಪು ಪಾನೀಯಗಳು ನಿಮ್ಮ ಹಂಬಲವನ್ನು ತಕ್ಷಣದಲ್ಲಿ ತಣಿಸುತ್ತವೆ. ಆದರೆ ಅವುಗಳು ಸ್ವಲ್ಪ ಸಮಯದವರೆಗೆ ನಿಮ್ಮ ಹಸಿವನ್ನು ತಡೆಯುತ್ತದೆ ಅಷ್ಟೇ. ಆದರೆ ಅಂತಿಮವಾಗಿ ಇವುಗಳು ನಿಮ್ಮನ್ನು ಹೆಚ್ಚು ಹೆಚ್ಚು ಅಪಾಯವನ್ನು ಒಡ್ಡೊಯ್ಯುತ್ತವೆ ಮತ್ತು ಅಪಾಯಕ್ಕೆ ಪ್ರೇರೇಪಿಸುತ್ತವೆ. ಇದರಲ್ಲಿರುವ ಸಕ್ಕರೆ ಅಂಶದ ಜೊತೆಗೆ ನೀವು ಹೆಚ್ಚು ಆಹಾರ ಸೇವಿಸಿದರೆ ಸಾಮಾನ್ಯವಾಗಿಯೇ ನಿಮ್ಮ ತೂಕ ಹೆಚ್ಚಳವಾಗುವುದು ನಿಶ್ಚಿತ. ಆದ್ದರಿಂದ ಅತಿಯಾದ ಸಾಫ್ಟ್ ಡ್ರಿಂಕ್ಸ್ ಸೇವೆಯನ್ನು ಮಾಡಬೇಡಿ.
ಸಾಫ್ಟ್ ಡ್ರಿಂಕ್ಸ್ಗಳಲ್ಲಿ ಸಾಮಾನ್ಯವಾಗಿ ಸಂಸ್ಕರೀಕರಿಸಿದ ಸಕ್ಕರೆ ಇರುತ್ತದೆ. ಸಂಸ್ಕರೀಕರಿಸಿದ ಸಕ್ಕರೆಯಲ್ಲಿ ಎರಡು ಮುಖ್ಯ ಸಂಯುಕ್ತಗಳಿವೆ, ಗ್ಲೂಕೋಸ್ ಮತ್ತು ಫ್ರಕ್ಟೋಸ್ ಎಂಬ ಎರಡು ಕ್ಯಾಲೋರಿಗಳು ಇರುತ್ತವೆ. ನಿಮ್ಮ ದೇಹದ ಜೀವಕೋಶಗಳಿಂದ ಹಿಡಿದು ಗ್ಲೂಕೋಸನ್ನು ಸುಲಭವಾಗಿ ಚಯಾಪಚಯಗೊಳಿಸಬಹುದು, ಆದರೆ ಫ್ರಕ್ಟೋಸ್ ಅನ್ನು ಯಕೃತ್ತಿನಿಂದ ಮಾತ್ರ ಚಯಾಪಚಯಗೊಳಿಸಲು ಸಾಧ್ಯವಾಗುತ್ತದೆ. ತಂಪು ಪಾನೀಯಗಳಿಂದ ಪಡೆದುಕೊಂಡ ಫ್ರಕ್ಟೋಸ್ನ ಅಧಿಕವು ನಿಮಗೆ ಹೆಚ್ಚಿನ ಹೊರೆಯಾಗಬಹುದು ಮತ್ತು ತೊಂದರೆ ಉಂಟು ಮಾಡಬಹುದು. ಈ ರೀತಿಯ ಅತಿಯಾದ ಒತ್ತಡದಿಂದಾಗಿ ಯಕೃತ್ತು ಮತ್ತು ಫ್ರಕ್ಟೋಸ್ ಅನ್ನು ಕೊಬ್ಬಾಗಿ ಪರಿವರ್ತನೆ ಆಗುತ್ತದೆ. ಇದು ಯಕೃತ್ತಿನ ಮೇಲೆ ಹೆಚ್ಚಿನ ಅಡ್ಡ ಪರಿಣಾಮವನ್ನು, ಒತ್ತಡವನ್ನು ಉಂಟು ಮಾಡುತ್ತದೆ ಎಂದು ನಿಶ್ಚಯವಾಗಿ ಹೇಳಬಹುದಾಗಿದೆ. ಇದು ಯಾವುದೇ ಸಮಯದಲ್ಲಿ ಕೊಬ್ಬಿನ ಪಿತ್ತ ಜನಕಾಂಗದ ಕಾಯಿಲೆಯಾಗಿ ಪರಿಣಮಿಸಬಹುದು ಅಥವಾ ಪರಿವರ್ತನೆ ಆಗಬಹುದು. ಇದು ನಿಮಗೆ ಹೆಚ್ಚಿನ ಆರೋಗ್ಯ ಸಮಸ್ಯೆಯನ್ನು ಉಂಟು ಮಾಡುವುದಂತೂ ನಿಶ್ಚಿತ. ಇನ್ಸುಲಿನ್ ಹಾರ್ಮೋನ್ಗಳ ಮುಖ್ಯ ಕಾರ್ಯವೆಂದರೆ ನಿಮ್ಮ ರಕ್ತ ಪ್ರವಾಹದಿಂದ ಗ್ಲೂಕೋಸನ್ನು ನಿಮ್ಮ ಜೀವಕೋಶಗಳಿಗೆ ಕಳಿಸುತ್ತದೆ. ತಂಪು ಪಾನೀಯಗಳ ರೂಪದಲ್ಲಿ ನಿಯಮಿತವಾಗಿ ಸಕ್ಕರೆ ಸೇವನೆಯಿಂದಾಗಿ ನಿಮ್ಮ ಜೀವಕೋಶಗಳು ಇನ್ಸುಲಿನ್ ಪರಿಣಾಮಗಳಿಗೆ ನಿರೋಧಕವಾಗಬಹುದು. ಈ ಕಾರಣದಿಂದಾಗಿ ಮೇದೋಜೀರಕ ಗಂಟೆಯು ಹೆಚ್ಚು ಇನ್ಸುಲಿನ್ನನ್ನು ಉತ್ಪಾದಿಸುತ್ತದೆ. ಇದು ರಕ್ತದಲ್ಲಿ ಇನ್ಸುಲಿನ್ನ ಸ್ಪೈಕ್ಗೆ ಕಾರಣವಾಗಬಹುದು. ಸೋಡಾಗಳು ಸಕ್ಕರೆಯಿಂದ ತುಂಬಿರುವುದರಿಂದ ಅತಿಯಾದ ಫ್ರಕ್ಟೋಸ್ ಸೇವನೆಯು ಇನ್ಸುಲಿನ್ ಪ್ರತಿರೋಧಕ್ಕೆ ಕಾರಣವಾಗಬಹುದು ಎಂಬುದು ಕಂಡುಬಂದಿದೆ ಮತ್ತು ತಿಳಿದಿರುವ ವಿಷಯವಾಗಿದೆ. ತಂಪು ಪಾನೀಯಗಳು ಅತಿಯಾದ ಸೇವನೆಯು ಟೈಪ್ 2 ಮಧುಮೇಹಕ್ಕೆ ಕಾರಣವಾಗಬಹುದು. ಆದ್ದರಿಂದ ತಂಪು ಪಾನೀಯದ ಅತಿಯಾದ ಸೇವನೆ ನಿಮ್ಮಲ್ಲಿ ಮಧುಮೇಹವನ್ನು ಉಂಟು ಮಾಡಬಹುದು. ಆದ ಕಾರಣದಿಂದಲೇ ನೀವು ಹೆಚ್ಚು ಹೆಚ್ಚು ತಂಪು ಪಾನೀಯಗಳನ್ನು ಸೇವಿಸಬೇಡಿ. ಕೇವಲ ಇದು ಮಧುಮೇಹವನ್ನು ಉಂಟು ಮಾಡುವುದರ ಜೊತೆಗೆ ಕೊಂಡಿಯಂತೆ ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಸಹ ಹೊತ್ತು ತರುತ್ತದೆ. ಆದ್ದರಿಂದ ಈ ರೀತಿಯ ತಂಪು ಪಾನೀಯಗಳನ್ನು ಎಂದಿಗೂ ಸೇವಿಸಬೇಡಿ. ಹುಷಾರಾಗಿರಿ, ಅಲ್ಪ ಅಲ್ಪ ಪ್ರಮಾಣದಲ್ಲಿ ಮಾತ್ರ ಸೇವಿಸಿ. ತಂಪು ಪಾನೀಯಗಳು ಯಾವುದೇ ರೀತಿಯ ಖನಿಜ ಅಥವಾ ಪೋಷಕಾಂಶಗಳನ್ನು ಹೊಂದಿರುವುದಿಲ್ಲ. ಅಂದರೆ ಇವುಗಳ ಸೇವನೆಯು ಎಷ್ಟರ ಮಟ್ಟಿಗೆ ಹಾನಿ ಉಂಟು ಮಾಡುತ್ತದೆ ಎಂದು ನೀವೇ ವಿಚಾರ ಮಾಡಿ. ಯಾವುದೇ ಪೋಷಕಾಂಶ ನೀಡುವುದಿಲ್ಲ ಅಂದರೆ ಇವು ಖಾಲಿ ಕ್ಯಾಲೋರಿ ಹೊಂದಿರುವ ಆಹಾರವಾಗಿದೆ ಅಥವಾ ತಂಪು ಪಾನೀಯವಾಗಿದೆ. ತಂಪು ಪಾನೀಯದ ಸೇವನೆಯು ಸುಮಾರು 150ರಿಂದ 200 ಕ್ಯಾಲೋರಿಗಳನ್ನು ಹೊಂದಿರುತ್ತದೆ. ಇದು ನಿಮಗೆ ಯಾವುದೇ ರೀತಿಯ ಉತ್ತಮ ಅಂಶಗಳನ್ನು ನೀಡುವುದಿಲ್ಲ. ಇದು ಕೇವಲ ಸಕ್ಕರೆ ಮತ್ತು ಕ್ಯಾಲರಿಗಳನ್ನು ನಿಮಗೆ ನೀಡುತ್ತದೆ ಅಷ್ಟೇ. ಇದು ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತದೆ. ಅಂದರೆ ಇದರ ಸೇವನೆಯು ತಕ್ಷಣಕ್ಕೆ ನಿಮ್ಮ ಹಸಿವನ್ನು ನೀಗಿಸುತ್ತದೆ ಹೊರತು, ಆದರೆ ಅದರ ಬದಲಾಗಿ ಇದು ಯಾವುದೇ ರೀತಿಯ ಉತ್ತಮ ಅಂಶಗಳನ್ನು ನಿಮಗೆ ನೀಡುವುದಿಲ್ಲ. ತಂಪು ಪಾನೀಯವನ್ನು ನಿಯಮಿತವಾಗಿ ಹೆಚ್ಚು ಕಾಲ ಸೇವಿಸುವುದರಿಂದ ಅದು ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು, ಕಾರಣವಾಗಿ ಆರೋಗ್ಯಕ್ಕೆ ಈಡು ಮಾಡಿಕೊಡುತ್ತದೆ. ಆದ್ದರಿಂದ ಈ ರೀತಿಯ ತಂಪು ಪಾನೀಯಗಳ ಸೇವನೆಯ ಬದಲು ಹಣ್ಣುಗಳಿಂದ ತಯಾರಿಸಿದ ರಸವನ್ನು ಸೇವಿಸಿ. ಹಣ್ಣಿನ ರಸವನ್ನು ಸೇವಿಸುವಾಗ ಅದಕ್ಕೆ ಸಕ್ಕರೆಯನ್ನು ಮಿಶ್ರಣ ಮಾಡದೆ ಹಾಗೆ ಸೇವಿಸಿ. ಈ ರೀತಿ ಸಕ್ಕರೆ ಮಿಶ್ರಣ ಮಾಡದೆ ಸೇವಿಸಿದರೆ ನಿಮಗೆ ಹೆಚ್ಚಿನ ಆರೋಗ್ಯದ ಲಾಭ ತಂದುಕೊಡುತ್ತದೆ. ನೀವು ಸೇವಿಸುವ ಪ್ರತಿಯೊಂದು ಆಹಾರ ಹೊಂದಿರುವ ಕ್ಯಾಲೋರಿ ಮತ್ತು ಅದು ಯಾವ ರೀತಿಯ ಅಂಶವನ್ನು ಒಳಗೊಂಡಿದೆ, ಅದು ನಿಮ್ಮ ಆರೋಗ್ಯಕ್ಕೆ ಯಾವ ರೀತಿಯಾದ ಕೊಡುಗೆಯನ್ನು ನೀಡುತ್ತದೆ ಎಂಬುದರ ಬಗ್ಗೆ ಗಮನವಿರಲಿ. ನೀವು ಮೊದಲು ತಿಳಿದುಕೊಂಡು ನಂತರದಲ್ಲಿ ಸೇವಿಸಿ. Abhinava upanishat ಯೂಟ್ಯೂಬ್ ಚಾನಲನ್ನು ನೋಡುತ್ತಿರುವ ಸಮಸ್ತ ವೀಕ್ಷಕರಿಗೆ ಧನ್ಯವಾದಗಳು. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಎಂಬ ನುಡಿಯನ್ನು ಎಲ್ಲರೂ ಪಾಲಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ.